Hi guys, welcome to my channel. ಇವತ್ತು ನಾನು ನಿಮಗೆ ನಾನು ಮಾಡಿರುವಂಥ ಬ್ಲೌಸ್ ವರ್ಕ್ ತೋರಿಸ್ತಿದ್ದೇನೆ. ಸೊ ಫಸ್ಟಿಗೆ ಇದೊಂದು ರಾಯಲ್ ಬ್ಲೂ ಕಲರ್ ಇದು ಬ್ಲೌಸ್ ಇದೆ ನೋಡಿ. ಇದರ ಸ್ಲೀವ್ಸ್ design ನೋಡ್ಬೋದು ನೋಡಿ, ಇದು ಸ್ಲೀವ್ಸ್ design ಬರುತ್ತೆ. ಇದರ ಮೇಲ್ಗಡೆ ಬುಟ್ಟಾಸ್ design ಮಾಡಿದ್ದೇವೆ ನಾವು ಬಿ ಟೈಪಲ್ಲಿ. ಇದರ ನೆಕ್ ಡಿಸೈನ್ ಈ ಟೈಪ್ ಬರುತ್ತೆ, ಈ ಟೈಪ್ ಬರುತ್ತೆ neck design. Antique stone use ಮಾಡಿದ್ದೇವೆ, antique stone with beads. So ಇದಕ್ಕೆ ಟ್ಯಾಸಲ್ ಕೂಡ ಮಾಡಿದ್ದೇವೆ ನಾವು. ಅಂದರೆ ನಾರ್ಮಲ್ ಈ ಟೈಪ್ ಟ್ಯಾಸಲ್ ಮಾಡಿ ಅದರೊಳಗಡೆ ಈ ಟೈಪ್ ಥ್ರೆಡ್. ಇದು ಗೋಲ್ಡನ್ ಕಲರ್ ಬಾರ್ಡರ್ ಇರೋ ಕಾರಣ ಗೋಲ್ಡನ್ ಕಲರ್ ಬೀಡ್ಸ್ ಎಲ್ಲ ಯೂಸ್ ಮಾಡಿದ್ದೇವೆ ನೋಡ್ಬೋದು. ಇದೊಂದು ಬ್ಲೌಸ್ ಆಯಿತು. ಫ್ರಂಟ್ ನೆಕ್ ಬಂದ್ಬಿಟ್ಟು ಈ ಟೈಪಲ್ಲಿ. ಓಕೆ, ನೆಕ್ಸ್ಟ್ ಬ್ಲೌಸ್ ಇದೊಂದು ಸ್ಕೈ ಬ್ಲೂ ಕಲರ್ ಬ್ಲೌಸ್ ನೋಡ್ಬೋದು. ಇದರ ನಡುವಿಗೆ ನಾವೊಂದು ವರ್ಕ್ ಮಾಡಿದ್ದೇವೆ, ಕಾಣುತ್ತೆ ನಿಮಗೆ. ಈ ಟೈಪಲ್ಲಿ ಬರುತ್ತೆ ನೋಡಿ. ಮತ್ತೆ ಅಲ್ಲಲ್ಲಿ ಡಾಟ್ ಡಾಟ್ design ಮಾಡಿದ್ದೇವೆ. ಬಾರ್ಡರಿಗೆ ಕೂಡ ಬೀಡ್ಸ್ design ಕೊಟ್ಟಿದ್ದೇವೆ ನೋಡಿ. ಇದರ ಫ್ರಂಟ್ ಡಿಸೈನ್ ಹೀಗೆ ಬರುತ್ತೆ ಕುಂದನ್ ಸ್ಟೋನಲ್ಲಿ. ಮತ್ತೆ ಬ್ಯಾಕ್ ಡಿಸೈನ್ ಹೀಗೆ ಬರುತ್ತೆ. ಬ್ಯಾಕ್ ಡಿಸೈನ್ ಶೇಪ್ ನೋಡ್ಬೋದು. ಕಸ್ಟಮರಿಗೆ ಈ ಶೇಪ್ ಬೇಕು ಅಂತ ಹೇಳಿದ್ರು, ಅದಕ್ಕೆ ನಾವು ಇದೇ ಶೇಪಲ್ಲಿ ವರ್ಕ್ ಮಾಡಿದ್ದೇವೆ. ಆರಿ ವರ್ಕ್ ನಿಮಗೆ ಯಾವ ಶೇಪಲ್ಲಿ ಬೇಕಾದರೂ ಮಾಡ್ಬೋದು. ಇದರದ್ದು ಸ್ಲೀವ್ಸ್ design ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಸೆಂಟರಿಗೆ ಒಂದು ದೊಡ್ಡ ವರ್ಕ್ ಬಂದು ನೋಡಿ ಹೀಗೆ ಬಂದಿದೆ ನೋಡಿ. ಓಕೆ, ಇದು ಬ್ಲೂ ಕಲರ್. ಇದರದ್ದು ಟ್ಯಾಸಲ್ ಈ ಟೈಪ್ ಬರುತ್ತೆ. ಈಗ ಇದೊಂದು ಪರ್ಪಲ್ ಕಲರ್ design ಇದೆ ನೋಡ್ಬೋದು, ಪರ್ಪಲ್. ಇದರದ್ದು ಸ್ಲೀವ್ಸ್ಗೆ ನಾವು ಪರ್ಲ್ ಆ್ಯಡ್ ಮಾಡಿದ್ದೇವೆ ನೋಡಿ. ಹೀಗೆ ಬುಟ್ಟಾಸ್ design ಬಂದು ಬಿ ಟೈಪ್. ಇದು ಸ್ಲೀವ್ಸ್ design. ಇದರ ನೆಕ್ ಡಿಸೈನ್ ನೋಡಿ ಹೀಗೆ ಬರುತ್ತೆ ನೆಕ್ design. ಇದಕ್ಕೆ ನಾವು ಸ್ಟೋನ್ ಚೈನ್ ಯೂಸ್ ಮಾಡಿದ್ದೇವೆ, ಬೀಡ್ಸ್ ಯೂಸ್ ಮಾಡಿದ್ದೇವೆ, ಪರ್ಲ್ ಸ್ಟೋನ್, ಕುಂದನ್ ಸ್ಟೋನ್. ನಾವು ಸೇಮ್ ಕಲರ್ ಬ್ಲೌಸ್ಗೆ ಸೇಮ್ ಕಲರ್ ಸ್ಟೋನ್ ಹಾಕಿದ್ದೇವೆ. ಯಾಕಂದರೆ ಈ ಬ್ಲೌಸನ್ನು ಬೇರೆ ಸ್ಯಾರಿಗೆ ಕೂಡ ಹಾಕ್ಬೋದು, ಸ್ಯಾರಿ ಕಲರ್ ಆ್ಯಡ್ ಮಾಡಿಲ್ಲ. ಸೊ ಹಾಗೆ ಮಾಡೋದ್ರಿಂದ ನೀವು ಒಂದು ಬ್ಲೌಸನ್ನು ಎರಡು ಮೂರು ಸ್ಯಾರಿಗೆ ಹಾಕ್ಲಿಕ್ಕಾಗತ್ತೆ. ಇದಕ್ಕೆ ಯಾವುದೆಲ್ಲ ಮ್ಯಾಚ್ ಆಗುತ್ತೆ ಆ ಸ್ಯಾರಿಗೆಲ್ಲ ಹಾಕ್ಬೋದು. ಇಲ್ಲಿ ನೋಡಿ, ನಾವು ಯಾವುದೇ ಬೇರೆ ಕಲರ್ ಆ್ಯಡ್ ಮಾಡಿಲ್ಲ. ಒಂದು pearl, golden colour beads, same colour kundan stone, purple colour kundan stone add ಮಾಡಿದ್ದೇವೆ. ಇದರಲ್ಲಿ ಕೂಡ ಹಾಗೆ ನಾವು ಬೇರೆ ಕಲರ್ ಯಾವುದು ಯೂಸ್ ಮಾಡಿಲ್ಲ.
ಸೊ ಫೋರ್ತ್ ಬ್ಲೌಸ್ ಬಂದ್ಬಿಟ್ಟು ಈ ಟೈಪ್ ತುಂಬ ಹೆವಿ ವರ್ಕ್ ಇದೆ. ಚೆಕ್ಸ್ ಡಿಸೈನ್ ಬಂದಿದೆ, ಚೆಕ್ಸ್ ವರ್ಕ್ ಇದು, ಚೆಕ್ಸ್ ಡಿಸೈನ್. ಇದಕ್ಕೆ ನಾವು two M M three M M beads use ಮಾಡಿದ್ದೇವೆ. ಮತ್ತು ಬಾರ್ಡರ್ ಇದೆ, ಇದರ ಮೇಲೆ ವರ್ಕ್ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ಮೇಲ್ಗಡೆ ಮತ್ತು ಕೆಳಗಡೆ ವರ್ಕ್ ಮಾಡಿದ್ದು ನಾವು ಬಾರ್ಡರಿಗೆ. ನೋಡ್ಬೋದು, ಈ ಬಾರ್ಡರ್ ಡಿಸೈನ್ ಬರುತ್ತೆ, ಅದರ ಮೇಲೆ ವರ್ಕ್ ಬರಲ್ಲ, ಬಾರ್ಡರ್ ಕರೆಕ್ಟ್ ಕಾಣುತ್ತೆ. ಸ್ಲೀವ್ಸ್ ಇದು ವರ್ಕ್ ನೋಡ್ಬೋದು ನೀವು ಹೇಗೆ ಬಂದಿದೆ ಅಂತ. ಓಕೆ, ಇದರದ್ದು ನೆಕ್ ಬಂದ್ಬಿಟ್ಟು ಬೋಟ್ ನೆಕ್, ಅಂದರೆ ಬೋಟ್ ನೆಕ್ ಬಂದು ಕೆಳಗಡೆ ಹೋಲ್ಸ್ ಟೈಪ್ ವರ್ಕ್ ನೋಡಿ ಹೀಗೆ ಬಂದಿದೆ ನೋಡಿ. ಇದು ನಾವು ವರ್ಕ್ ಮಾಡಿದ್ದು ಕಸ್ಟಮರಿಗೆ ಸೇಮ್ ಶೇಪ್ ಬೇಕು ಅಂತ ಹೇಳಿದ್ರು, ಅದಕ್ಕೋಸ್ಕರ ಈ ಟೈಪಲ್ಲಿ ನಾವು ಮಾಡಿದ್ದೇವೆ. ಇದು ಫ್ರಂಟ್ ಡಿಸೈನ್. ಓಕೆ, ನಾನು ಇನ್ನೊಮ್ಮೆ ನಿಮಗೆ ಅದರದ್ದು ಕೈ ಎಲ್ಲ ಕರೆಕ್ಟ್ ತೋರಿಸ್ತೇನೆ. ಒಂದು ಬ್ಲೌಸ್ ಇದು ನೋಡಿದ್ರಲ್ಲ, ಇನ್ನೊಂದು ಬ್ಲೌಸ್ ಇದು ಈ ಟೈಪ್ ಬರುತ್ತೆ ಸ್ಲೀವ್ಸ್. ಇದೆರಡು ಬ್ಲೌಸ್ ಆಯಿತು. ಇನ್ನೊಂದರದ್ದು ಈ ಟೈಪ್ ಬರುತ್ತೆ ಸ್ಲೀವ್ಸ್ ನೋಡಿ, ಈ ಟೈಪ್ ಬರುತ್ತೆ. ಇದೆರಡಾಯಿತು. ಈಗ ಇದರದ್ದು ಕೂಡ ಸ್ಲೀವ್ಸ್ ನೋಡಿ, ಇದರದ್ದು ಸ್ಲೀವ್ಸ್ ನೋಡಿ ಹೀಗೆ ಬರುತ್ತೆ. ಓಕೆ, ಈಗ ನಾನು ಎಂಡಿಗೆ ನಿಮಗೆ ತೋರಿಸ್ತಿದ್ದೇನೆ. ತುಂಬ ಚೆನ್ನಾಗಿ ಬಂದಿದೆ, ಹೆವಿ ವರ್ಕ್, ಬ್ರೈಡಲ್ ವರ್ಕ್ ನಾನು ನಿಮಗೆ ತೋರಿಸ್ತೇನೆ ಈಗ. ಇದು ನೋಡಿ, ಇದು ಫುಲ್ ಬ್ರೈಡಲ್ ವರ್ಕ್, ನಿಮಗೆ ಹೆವಿ ವರ್ಕ್ ಇದೆ ನೋಡ್ಬೋದು. ಇದರ ಸ್ಲೀವ್ಸ್ ನೋಡ್ಬೋದು, ಹ್ಯಾಂಗಿಂಗ್ ಬೀಡ್ಸ್ ಹಾಕಿದ್ದೇವೆ ನಾವು. ಹ್ಯಾಂಗಿಂಗ್ ಬೀಡ್ಸ್ ನೋಡಿ, ಹ್ಯಾಂಗಿಂಗ್ ಬೀಡ್ಸ್ ಹಾಕಿದ್ದೇವೆ. ಇದು ಫುಲ್ ವರ್ಕ್ ಬರುತ್ತೆ, ಹೀಗೆ ಫುಲ್ ಸ್ಲೀವ್ಸ್ ವರ್ಕ್ ಬರುತ್ತೆ ನೋಡಿ, ಹ್ಯಾಂಗಿಂಗ್ ಬೀಡ್ಸ್ ಬರುತ್ತೆ. ಎರಡು ಕೈ ಕೂಡ ಸೇಮ್ ಬಂದಿದೆ ಸ್ಲೀವ್ಸ್, ತುಂಬ ಗ್ರ್ಯಾಂಡ್ ವರ್ಕ್ ಬರುತ್ತೆ ಇದಕ್ಕೆ. ಮತ್ತೆ ಇದರದ್ದು ನೆಕ್ ಡಿಸೈನ್ ನೀವು ನೋಡ್ಬೋದು. ನೆಕ್ ಡಿಸೈನ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಶೇಪ್ಸ್ ಎಲ್ಲ ಡಿಫ್ರೆಂಟ್ ಆಗಿದೆ ನೋಡಿ. ಬೀಡ್ಸ್ ಅಲ್ಲೇ ಮಾಡಿರೋ ವರ್ಕ್, ಬಟ್ ಡಿಫ್ರೆಂಟ್ ಆಗಿದೆ, ತುಂಬಾ ಹೆವಿ ಇದೆ. ಸೇಮ್ ಕಲರ್ ನಾವು ಬೀಡ್ಸ್ ಕೂಡ ಇದಕ್ಕೆ ಕೂಡ ಯೂಸ್ ಮಾಡಿದ್ದು ಸೇಮ್ ಕಲರ್. ಈ ಬ್ಲೌಸ್ ಅನ್ನು ಬೇರೆ ಸ್ಯಾರೀಸ್ಗೆ ಕೂಡ ಅವರಿಗೆ ಹಾಕ್ಬೋದು ನೋಡಿ. ಹ್ಯಾಂಗಿಂಗ್ ಬೀಡ್ಸ್ ಕೂಡ ನಾವು ಸೇಮ್ ಕಲರ್ ಯೂಸ್ ಮಾಡಿದ್ದೇವೆ. ಇದರದ್ದು ಹ್ಯಾಂಗಿಂಗ್ಸ್ ಬಂದ್ಬಿಟ್ಟು ಬ್ಯಾಕ್ ಇದ್ದು ಇದು ನಾರ್ಮಲ್ ಟ್ಯಾಸಲ್ ಮಾಡಿ ಅದರ ಕೆಳಗಡೆ ನಾವು ವರ್ಕ್ ಮಾಡಿ ಟ್ಯಾಸಲ್ ಮಾಡಿದ್ದೇವೆ ನೋಡಿ. ಅದಕ್ಕೆ ಸ್ವಲ್ಪ ಕುಂದನ್ ಸ್ಟೋನ್ ಕೂಡ ಆ್ಯಡ್ ಮಾಡಿದ್ದೇವೆ. ಇದು ಸ್ವಲ್ಪ dull shade pink, but work ಚೆನ್ನಾಗಿ ಮಾಡಿದೆ.
ನೋಡಿ, ಸೇಮ್ ನಾನಾಗ ತೋರಿಸಿದೆ ಬ್ಲೌಸು. ಇದೆರಡು ಬ್ಲೌಸು ಮತ್ತೆ ಇದೊಂದು ಬ್ಲೌಸ್, ಮೂರು, ಇದು ನಾಲ್ಕು ಬ್ಲೌಸ್, ಇದು ಎಂಡಿಗೆ ಆರಿ ವರ್ಕ್ ಬ್ಲೌಸ್. ನೋಡಿ, ಇಷ್ಟು ಬ್ಲೌಸ್ ನಾವು ವರ್ಕ್ ಮಾಡಿದ್ವಿ. ಬೇರೆ ಕೂಡ ಬ್ಲೌಸು ಅವ್ರದ್ದು ಇದೆ ಕಸ್ಟಮರ್ ಇದ್ದು, ಬಟ್ ಅದು ನಾರ್ಮಲ್ ಸ್ಟಿಚ್. ನಾರ್ಮಲ್ ನಿಮಗೆ ಇದು ಈ ಟೈಪಲ್ಲಿ ಬರುತ್ತೆ ನೋಡಿ. ಈ ಟೈಪಲ್ಲಿ ಲೇಸ್ ಇಟ್ಟು ವರ್ಕ್ ಮಾಡಿದ್ದು ನಾರ್ಮಲ್ ಟೈಪ್.